ಬರೀ ಎರಡ್ ಲಕ್ಷ ಐದು ಸಾವಿರಕ್ಕೆ ನಿಮ್ಗೆ ಎರಡು air bag, touch screen, leather interiors, A C ಎಲ್ಲ ಪ್ಯಾಕ್ಡ್ ವೆಹಿಕಲ್. ಬರೀ ಎರಡ್ ಲಕ್ಷ ಐದು ಸಾವಿರಕ್ಕೆ ನಿಮ್ಗೆ ಇಷ್ಟು ಫೀಚರ್ಸ್ ಎಲ್ಲ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಿಮ್ಗೆ ಸೇಫ್ಟಿ ಪರ್ಪಸ್ ಕೂಡ ತುಂಬಾ ಚೆನ್ನಾಗಿದೆ. ಲೆದರ್ ಇಂಟೀರಿಯರ್ಸ್ ಇದೆ, ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಟೆನ್ ಇಂಚ್ ಟಚ್ ಸ್ಕ್ರೀನ್ ಇದೆ, ಅಡಿಷನಲ್ ಆಗಿ power steering, power window, system ಎಲ್ಲ ಇದೆ. So, ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಇದೆ. I ten Magna ಅಷ್ಟೇ.
ತೊಂಬತ್ತಾರು ಸಾವಿರ ಓಡಿದೆ ಸರ್ ಗಾಡಿ.
ಎಷ್ಟು ಸರ್?
ತೊಂಬತ್ತಾರು ಸಾವಿರ ಓಡಿದೆ.
ನೈಂಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. ಸರ್, ಬರೀ ಒಂದ್ ಲಕ್ಷ ಬರೀ ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ನಿಮ್ಗೆ ಫೋರ್ಡ್ ಫಿಗೋ ಸಿಗ್ತೈತೆ.
ಅರವತ್ತೈದು ಸಾವಿರ ಕೊಡ್ಲಿ.
ಟೂ ತೌಸಂಡ್ ಲೆವೆನ್ ಮಾಡಲ ಸರ್ ಇದು?
ಲೆವೆನ್ ಮಾಡಲು ಮಾತ್ರ ಸೂಪರ್ ಆಗಿದೆ sir.
Okay
Indigo, Tata Indigo
okay okay ಮಾಡಲು ಸರ್ ಇದು?
two thousand nine model, two thousand twenty nine ತನಕ ಎಫ್ ಸಿ ರನ್ನಿಂಗ್ ಇದೆ ಸರ್.
okay ಓಕೆ
ಇದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಸರ್.
ಬರೀ ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಟಾಟಾ ಇಂಡಿಗೋ ಸಿಗ್ತೈತೆ, ಅದು ಕೂಡ ಪೆಟ್ರೋಲ್ ಗಾಡಿ. ಬರೀ one lakh twenty five thousand. ಗಾಡಿ ಮಾತ್ರ ಸೂಪರ್, ಒಂದ್ ರೂಪಾಯಿ ಖರ್ಚಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ ಕೆಲಸ. ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ, ಮ್ಯಾನ್ಯುವಲ್ ಕೀ ಬರುತ್ತೆ,
ಎರಡು ಪವರ್ ವಿಂಡೋ, ಮ್ಯಾನ್ಯುವಲ್ ಕೀ ಸಮೇತ ಇದೆ, ಸಿಸ್ಟಮ್ ಸೂಪರ್ ಇದೆ, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ಡ್ಯಾಶ್ ಕ್ಯಾಮ್ ಕೂಡ ಇದೆ, ನೋಡ್ತಾ ಇರ್ಬೋದು. ಇವನ್ ಡ್ಯಾಶ್ ಕ್ಯಾಮ್ ಕೂಡ ಇದೆ ನಿಮ್ಗೆ. ಸರ್, ಇದು ನ್ಯಾನೋ ಟ್ವಿಸ್ಟ್ಗೆ ಏನ್ ಪ್ರೈಸ್ ಮಾಡ್ತಾ ಇದ್ದೀರಾ ಸರ್?
ಸರ್ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ಲಿ ಸರ್.
ಬರೀ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ ಸರ್ ಇದು.
ಹೌದು ಸರ್, ಡೀಸೆಲ್ ಗಾಡಿ, ಸೆಕೆಂಡ್ ಓನರ್,
ಡೀಸೆಲ್ ಗಾಡಿ, second owner, black colour. So ಈ ಗಾಡಿಯಲ್ಲಿ ಒಂದು ತುಂಬಾ ಇಷ್ಟ ಆಯ್ತು ನಿಮ್ಗೆ, ಟೆನ್ ಇಂಚ್ ಟಚ್ ಸ್ಕ್ರೀನ್ ಬರ್ತಾ ಇದೆ, ನೋಡ್ತಾ ಇರ್ಬೋದು.
two thousand twelve model, manual keys,
with manual key ಸಮೇತ ಇದೆ ನಿಮ್ಗೆ.
ಬಟನ್ ಸ್ಟಾರ್ಟ್ ಗಾಡಿ ಸರ್ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಇದೆ ನಿಮ್ಗೆ ಇಲ್ಲಿ. Push button start, ಪುಷ್ ಬಟನ್ ಸ್ಟಾರ್ಟ್ ಸಿಗುತ್ತೆ.
system ಎಲ್ಲ super ಆಗಿದೆ ಸರ್.
ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ, ten inch touch screen, leather interiors. And mainly ಇದು ಡೀಸೆಲ್ ವೆಹಿಕಲ್ ಅಲ್ವಾ ಸರ್?
ಹೌದು
ಹೆಡ್ ರೆಸ್ಟ್ ಕೂಡ ನೋಡ್ತಾ ಇರ್ಬೋದು, ರೇರು.
ಸರ್. ಎರಡು ಲಕ್ಷ ನಲ್ವತ್ತೈದು ಸಾವಿರ ಕೊಡ್ಲಿ ಸರ್. ಟೂ forty ಕೊಡ್ಲಿ, ಫಾರ್ಟಿ ತೌಸಂಡ್ ಕೊಡ್ಲಿ
Sir two ಟೂ ಲ್ಯಾಕ್ ಬರೀ ಟೂ ಲ್ಯಾಕ್ ಫಾರ್ಟಿ ತೌಸಂಡ್ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬಡ್ಜೆಟ್ ಕಾರ್ ಅಂದ್ರೆ ಇದೆ, ಬರೀ ಟೂ ಲ್ಯಾಕ್ ಫಾರ್ಟಿ ತೌಸಂಡ್. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ತೋರಿಸಿ ತೋರಿಸಿ ಅಂತ. ಅವ್ರಿಗೋಸ್ಕರನೇ ಈ ಶೋರೂಮ್ ಇರೋದು. ಬರೀ ನಿಮ್ಗೆ ಎರಡೂವರೆ ಒಳಗಡೆ ಕಾರ್ಗಳೆಲ್ಲ ಸಿಗ್ತೈತೆ.
ಸರ್. ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ ಸರ್.
ಸರ್ ಒಂದು ಲಕ್ಷ ತೊಂಬತ್ತೈದು ಸಾವಿರ, ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ನಿಮ್ಗೆ ಕ್ವಾಲಿಟಿ ಸಿಗ್ತೈತೆ, ನೋಡ್ತಾ ಇರ್ಬೋದು.
ಹೌದು,
ಬಡ್ಜೆಟ್ ಅಲ್ಲಿ ಏಟ್ ಸೀಟರ್ ಏಟ್ ಸೀಟರ್ ಏನಾರ ಬೇಕಂದ್ರೆ ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ಅಷ್ಟೇ.
ಟೈರ್ ಗೀರ್ ಎಲ್ಲ ಹೊಸದಿದಾವೆ ಸರ್. ತೊಂಬತ್ತೈದು ಸಾವಿರ ಕೊಡ್ಲಿ.
Welcome back to the YouTube friends. ಇವಾಗ ಬಂದ್ಬಿಟ್ಟು ನಾವು ಜೆ ಆರ್ ಕಾರ್ಸ್ ಹತ್ರ ಇದೀವಿ. ಸೊ ಈ ಲೊಕೇಶನ್ ಇಂದ ಫಿಫ್ತ್ ಟೈಮ್ ಬಂದ್ಬಿಟ್ಟು ವಿಡಿಯೋ ಮಾಡ್ತಿರೋದು. ಲೋ ಬಡ್ಜೆಟ್ ಅಲ್ಲಿ ಏನಾರ ಕಾರ್ಸ್ ಏನಾರ ಬೇಕಂದ್ರೆ the best place ಅಂತಾನೆ ಹೇಳ್ಬೋದು. ಸೊ ಇವ್ರ ಶೋರೂಮ್ ಅಲ್ಲಿ ಯಾವಾಗ ಬಂದ್ರೆ ನಿಮ್ಗೆ seven to eight nine ten vehicles ಇರುತ್ತೆ. ಕಡಿಮೆ ಬಡ್ಜೆಟ್ ಕಾರ್ಗಳನ್ನೇ ಪ್ರಿಫರ್ ಮಾಡ್ತಾರೆ. ಅಂಡ್ ಕಾರ್ ಕೂಡ ಚೆನ್ನಾಗಿರೋ ಕಾರ್ನೇ ಕೊಡ್ತಾರೆ ನಿಮ್ಗೆ ಆಲ್ಮೋಸ್ಟ್. ಅಂಡ್ ಲೋ ಬಡ್ಜೆಟ್ ಅಲ್ಲಿ ಏನಾರ ಕಾರ್ಗಳು ಹುಡ್ಕಂಗಿದ್ರೆ the best place ಅಂತಾನೆ ಹೇಳ್ಬೋದು. Exact location, address, phone number ಎಲ್ಲ ಪಿನ್ ಮಾಡ್ತೀನಿ. ಸೊ ನೀವು ಅಲ್ಲಿಂದ ನೋಡ್ಕೊಂಡ್ ಬಂದ್ಬಿಡ್ಬೋದು. ಅಂಡ್ ಎಂಟೈರ್ ವಿಡಿಯೋ ಪೂರ್ತಿ ನಂಬರ್ ಸ್ಕ್ರೋಲ್
ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಕಾಲ್ ಮಾಡಿದ್ರೆ ನಾವೇ ಪಿಕ್ ಮಾಡ್ತೀವಿ.
ಅಷ್ಟೇ.
ಹಂಡ್ರೆಡ್ ಮೀಟರ್ಸ್ ಇದೆ ಇಲ್ಲಿಂದ. ಪೀಣ್ಯ ದಾಸರಳ್ಳಿ ಮೆಟ್ರೋ ಸ್ಟೇಷನ್ ಹತ್ರ ಬಂದು ಕಾಲ್ ಮಾಡಿದ್ರೆ ನಾವೇ ಪಿಕ್ ಮಾಡ್ತೀವಿ.
ಪಿಕ್ ಮಾಡ್ಬಿಡ್ತಾರೆ. ಸೊ ಒಂದ್ಸಲ ನೀವು ಬಂದ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಇವ್ರ ಶೋರೂಮ್ ಅಲ್ಲಿ ನಿಮ್ಗೆ ಆಲ್ಮೋಸ್ಟ್ ಎರಡು, ಎರಡೂವರೆ, ಮೂರ್ ಒಳಗಡೆ ಗಾಡಿಗಳೆಲ್ಲ ಸಿಗುತ್ತೆ. ಅಂಡ್ ಸೊ ನೋಡ್ತಾ ಇರ್ಬೋದು, ಇವತ್ತು ಕೂಡ ನಿಮ್ಗೆ ವ್ಯಾಗನರ್ ಹುಡ್ಕೋರ್ಗೆ ವ್ಯಾಗನರ್ ಸಿಗುತ್ತೆ, ನಿಸಾನ್ ಮೈಕ್ರಾ ಸಿಗುತ್ತೆ, ಟಾಟಾ ನ್ಯಾನೋ ಸಿಗುತ್ತೆ, ಇಂಡಿಗೋ ಸಿಗುತ್ತೆ, ಫೋರ್ಡ್ ಫಿಗೋ ಸಿಗುತ್ತೆ, I ten ಸಿಗುತ್ತೆ, ಅಂಡ್ ಅದೇ ತರ ಕ್ವಾಲಿಸ್ ಕೂಡ ಸಿಗುತ್ತೆ. ಇಷ್ಟು ಗಾಡಿಗಳು ಯಾರು ಹುಡ್ಕಂಗಿದ್ರೆ ಲೊಕೇಶನ್ ಗೆ ಬನ್ನಿ, ಟೆಸ್ಟ್ ಎಲ್ಲ ಮಾಡ್ಕೊಡ್ತಾರೆ ನಿಮ್ಗೆ. ಗಾಡಿ ಕೂಡ ಬೆಸ್ಟ್ ಪ್ರೈಸ್ ಗೆ ಮಾಡ್ಕೊಡ್ತಾರೆ. ಬೇರೆ ಕಡೆ ಏನ್ ಪ್ರೈಸ್ ಕೊಡ್ತಿದ್ದಾರೆ ಅವ್ರಿಗಿಂತ ನಿಮ್ಗೆ ಕಂಪೇರ್ ಮಾಡ್ಕೊಂಡು ನೀವು ಇಲ್ಲಿ ಬಂದು ಗಾಡಿನ ತಗೊಂಡು ಹೋಗ್ಬಿಡ್ಬೋದು. ಸೊ ನಂಬರ್ ಸ್ಕ್ರೋಲ್ ಆಗ್ತಿರೋ ನಂಬರ್ಗೆ ಜಸ್ಟ್ ಕಾಲ್ ಮಾಡಿದ್ರೆ ಸಾಕು, ಹಂಡ್ರೆಡ್ ಪರ್ಸೆಂಟ್ ಡೀಟೇಲ್ಸ್ ಎಲ್ಲ ಹೇಳ್ತಾರೆ. ಸೊ ಬನ್ನಿ, ಇವಾಗ ಗಾಡಿದ ಇನ್ಫಾರ್ಮೇಶನ್ ಎಲ್ಲ ನೋಡೋಣ. ಸರ್, ಬನ್ನಿ ಸರ್.
ಆಯ್ತು ಸರ್.
ಸೊ ಫಸ್ಟ್ ವೆಹಿಕಲ್ ಬಂದ್ಬಿಟ್ಟು I ten, ಅದು ಕೂಡ ಮಿಡಲ್ ವೇರಿಯಂಟ್, ಸ್ಪೋರ್ಟ್ಸ್ ಅನ್ಸುತ್ತೆ. ಗಾಡಿ ಎಲ್ಲ ಈ ತರ ಇದೆ.
Full top end sir, air bag ಎಲ್ಲ ಬರುತ್ತೆ.
ಫುಲ್ ಟಾಪ್ ಎಂಡ್ ಗಾಡಿ.
Full top end, air bag ಎಲ್ಲ ಇದೆ.
ಯಾವ- ಯಾವ್ದು ಸರ್ ಇದು ಮಾಡ್ಲು?
Sir, two thousand seven eight.
Okay.
Third owner, fresh F C, insurance.
Okay.
ಗಾಡಿ ಮಾತ್ರ ಸೂಪರ್ ಆಗಿದೆ.
ಓಕೆ.
ಗಾಡಿ ಒರಿಜಿನಲ್ ಇದೆ ಸರ್.
ಒರಿಜಿನಲ್ ಇದೆ.
ಏರ್ ಬ್ಯಾಗ್, ನಾಲ್ಕು power window, A C, power steering ಎಲ್ಲ.
ಎಲ್ಲ ಬರುತ್ತೆ ಗಾಡಿಯಲ್ಲಿ. ಅಂಡ್ ಸರ್, ಈ ಗಾಡಿಗೆ ಒಂದು ಒಳ್ಳೆ ಪ್ರೈಸ್ ಕೊಟ್ಬಿಡಿ ಸರ್, ಜೆ ಕೆ ಕಾರ್ಸ್ ಇಂದ.
ಸರ್, ಎರಡು ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ.
ಓಕೆ.
ಒಂದ್ ಹತ್ತು ಸಾವಿರ ಹೆಚ್ಚು ಕಮ್ಮಿ, ಎರಡು ಲಕ್ಷ ಐದು ಸಾವಿರ ಕೊಡ್ತೀನಿ.
Two lakh five thousand final.
ಒಳ್ಳೆ ಗಾಡಿ ಇದೆ ಸರ್, ಒಳ್ಳೆ ಬೆಸ್ಟ್ ಪ್ರೈಸ್, ಒಳ್ಳೆ ಗಾಡಿ ಇದೆ ಸರ್.
ಟೂ ಲ್ಯಾಕ್ ಫೈವ್ ತೌಸಂಡ್ ಗೆ ನಿಮ್ಗೆ ಪ್ರೀಮಿಯಂ ಗಾಡಿ ಸಿಗ್ತೈತೆ. ಅಂಡ್ ಇವನ್ ಟೈರ್ ಕಂಡೀಷನ್ ಎಲ್ಲ ನೋಡ್ತಾ ಇರ್ಬೋದು ಯಾವ ತರ ಇದೆ ಅಂತ.
ಸಿಸ್ಟಮ್ ಇಂದ ಹಿಡಿದು ಪ್ರತಿಯೊಂದು ಚೆನ್ನಾಗಿದೆ ಸರ್.
ಚೆನ್ನಾಗಿದೆ. ಅಂಡ್ ಇವನ್ ಸ್ಟಿಕರಿಂಗ್ ಕೂಡ ನಿಮ್ಗೆ ಇದೆ. ಅಂಡ್ ಗಾಡಿಯಲ್ಲಿ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ. ಬರೀ ಎರಡ್ ಲಕ್ಷ ಐದ್ ಸಾವಿರಕ್ಕೆ ನಿಮ್ಗೆ ಎರಡು air bag, touch screen, leather interiors, A C ಎಲ್ಲ ಪ್ಯಾಕ್ಡ್ ವೆಹಿಕಲ್. ಬರೀ ಎರಡ್ ಲಕ್ಷ ಐದ್ ಸಾವಿರಕ್ಕೆ ನಿಮ್ಗೆ ಇಷ್ಟು ಫೀಚರ್ಸ್ ಎಲ್ಲ ಬರ್ತಾ ಇದೆ, ನೋಡ್ತಾ ಇರ್ಬೋದು. ಸೊ ನಿಮ್ಗೆ ಸೇಫ್ಟಿ ಪರ್ಪಸ್ ಕೂಡ ತುಂಬಾ ಚೆನ್ನಾಗಿದೆ. ಲೆದರ್ ಇಂಟೀರಿಯರ್ಸ್ ಇದೆ, ಒಂದ್ ರೂಪಾಯಿ ಖರ್ಚಿಲ್ಲ ಗಾಡಿಯಲ್ಲಿ. ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, ಟೆನ್ ಇಂಚ್ ಟಚ್ ಸ್ಕ್ರೀನ್ ಇದೆ, ಅಡಿಷನಲ್ ಆಗಿ power steering, power window, system ಎಲ್ಲ ಇದೆ. So, ನಿಮ್ಗೆ ರೇರ್ ಸ್ಪಾಯ್ಲರ್ ಕೂಡ ಇದೆ. I ten.
ತೊಂಬತ್ತಾರು ಸಾವಿರ ಓಡಿದೆ ಸರ್ ಗಾಡಿ.
ಅಷ್ಟೇ. ಎಷ್ಟು ಸರ್?
ತೊಂಬತ್ತಾರು ಸಾವಿರ ಓಡಿದೆ.
ನೈಂಟಿ ಸಿಕ್ಸ್ ತೌಸಂಡ್ ಕಿಲೋಮೀಟರ್ ಮಾತ್ರನೇ ರನ್ ಆಗಿರೋದು. ಅಂಡ್ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. ಸರ್, ಏನ್ ಹೇಳುದು, ಎರಡ್ ಲಕ್ಷ ಐದ್ ಸಾವಿರ ಫೈನಲ್?
ಎರಡ್ ಲಕ್ಷ ಹದಿನೈದು ಸಾವಿರ ಹೇಳ್ತಾ ಇದ್ದೀನಿ. ನಿಮ್ ಚಾನಲ್ ಕಡೆಯಿಂದ ಬಂದ್ರೆ ಎರಡ್ ಲಕ್ಷ ಐದ್ ಸಾವಿರ ಕೊಡ್ತೀನಿ.
ಹೌದೌದು. ಬರೀ ಎರಡ್ ಲಕ್ಷ
ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಎರಡ್-
ಒಳ್ಳೆ ಕಸ್ಟಮರ್ ಬರ್ಲಿ, ಒಳ್ಳೆ ಗಾಡಿ ಸಿಗುತ್ತೆ.
ಸರ್, ಇದು ಲೋನ್ full cash sir?
Sir, full cash sir.
Full cash.
ಹೌದು.
ಸೊ ನೋಡ್ತಾ ಇರ್ಬೋದು, ಫುಲ್ ಕ್ಯಾಶ್ ಅಲ್ಲಿ ಹುಡ್ಕಂಗಿದ್ರೆ ಬರೀ ಎರಡ್ ಲಕ್ಷ ಐದ್ ಸಾವಿರಕ್ಕೆ ನಿಮ್ಗೆ ಗಾಡಿ ಸಿಗ್ತೈತೆ. ಅಂಡ್ ಅಡಿಷನಲ್ ಆಗಿ ಸ್ಪೇರ್ ವೀಲ್ ಕೂಡ ಬರ್ತೈತೆ ನಿಮ್ಗೆ. ಪಾರ್ಸಲ್ ಟ್ರೇ ಕೂಡ ಇದೆ, ನೋಡ್ತಾ ಇರ್ಬೋದು ಪಾರ್ಸಲ್ ಟ್ರೇ. ಅಂಡ್ ಹಿಂದ್ಗಡೆ ನೋಡ್ತಾ ಇರ್ಬೋದು, ಬೇರೆ ಎಲ್ಲ ಇದೆ. ಬೂಟ್ ಸ್ಪೇಸ್ ಕೂಡ ತುಂಬಾ ಚೆನ್ನಾಗಿದೆ. ಬರೀ
ಸಿಸ್ಟಮ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ಟೂ ಲ್ಯಾಕ್ ಫೈವ್ ತೌಸಂಡ್ ಗೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಿದ್ದಾರೆ. ಕಂಪ್ಲೀಟ್ ಪ್ಯಾಕ್ಡ್ ವೆಹಿಕಲ್ ಅಂತಾನೆ ಹೇಳ್ಬೋದು.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಎರಡು ಏರ್ ಬ್ಯಾಗ್ ಬರುತ್ತೆ, S R S air bag ಎರಡು, ಟೆನ್ ಇಂಚ್ ಟಚ್ ಸ್ಕ್ರೀನು, ನಿಮ್ಗೆ ಎಲ್ಲ complete packed vehicle, leather interiors. ಗಾಡಿ ತುಂಬಾ ಚೆನ್ನಾಗಿದೆ, ಪ್ರೀಮಿಯಂ ಆಗಿದೆ, ಏನು ಒಂದ್ ರೂಪಾಯಿ ಖರ್ಚಿಲ್ಲ. ಬ್ರ್ಯಾಂಡ್ ನ್ಯೂ ಜೆಕೆ ಟೈರ್ಸ್ ಎಲ್ಲ ಇದೆ ಗಾಡಿಯಲ್ಲಿ. ಜಸ್ಟ್ ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದಷ್ಟೇ. ಟೂ ಲ್ಯಾಕ್ ಫೈವ್ ತೌಸಂಡ್ಗೆ ನಮ್ ಚಾನಲ್ ಕಡೆಯಿಂದ ಬಂದ್ರೆ ನಿಮ್ಗೆ ಫೈನಲ್ ಮಾಡಿ ಕೊಡ್ತಾರೆ ಈ vehicle ನ, with fresh F C insurance.
Fresh F C insurance sir. ಮಾಡಿಸ್ಕೊಡ್ತೀವಿ.
Okay sir. And ಅದೇ ತರ ಇಲ್ಲೊಂದು ಫಿಗೋ ಇದೆ, Ford Figo, diesel petrol sir?
Sir, diesel, eleven ಮಾಡಲು.
Okay okay
Fourth owner, ಒಂದ್ ಲಕ್ಷ ಅರವತ್ತೈದು ಸಾವಿರ ಕೊಡ್ಲಿ ಸರ್.
ಸರ್ ಬರೀ ಒಂದ್ ಲಕ್ಷ ಬರೀ ಒಂದು ಲಕ್ಷ ಅರವತ್ತೈದು ಸಾವಿರಕ್ಕೆ ನಿಮ್ಗೆ ಫೋರ್ಡ್ ಫಿಗೋ ಸಿಗ್ತೈತೆ.
ಅರವತ್ತೈದು ಸಾವಿರ ಕೊಡ್ಲಿ.
ಟೂ ತೌಸಂಡ್ ಲೆವೆನ್ ಮಾಡಲ ಸರ್ ಇದು?
ಲೆವೆನ್ ಮಾಡಲು.
ಸೊ ನೋಡ್ತಾ ಇರ್ಬೋದು, ಟೂ ತೌಸಂಡ್ ಲೆವೆನ್ ಮಾಡಲು sir, one lakh sixty five.
ಹೌದು.
ಸೊ ನಿಮ್ಗೆ one lakh sixty five thousand. Ford ನಮ್ಗೇನು ಆರಾಮಾಗಿ ಗೊತ್ತಿರೋದೆ, ಇನ್ಬಿಲ್ಟ್ ಕ್ವಾಲಿಟಿ ಮಾತ್ರ ಸೂಪರ್ ಆಗಿರುತ್ತೆ. ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ, ಪವರ್ ಸ್ಟೇರಿಂಗು, ನಿಮ್ಗೆ company fitted music system, leather interiors ಎಲ್ಲ ಬರುತ್ತೆ. ಸೊ ಈ ಗಾಡಿ ಬಂದ್ಬಿಟ್ಟು ಪೆಟ್ರೋಲ್ ವೆಹಿಕಲ್. ಸೊ ಪೆಟ್ರೋಲ್ ಗಾಡಿ ಈ ತರ ಇದೆ ನಿಮ್ಗೆ. ಸೊ ಆಲ್ಮೋಸ್ಟ್ ಕಲರ್ ಕೂಡ ತುಂಬಾ ಚೆನ್ನಾಗಿದೆ, ಎಲ್ಲೂ ಸ್ಕ್ರಾಚ್ ಡೆಂಟು ಕೂಡ ಎಲ್ಲೂ ಇಲ್ಲ. ನೋಡ್ತಾ ಇರ್ಬೋದು ಗಾಡಿ ಎಲ್ಲ ಯಾವ ತರ ಇದೆ ಅಂತ ಹೇಳ್ಬಿಟ್ಟು. ಸರ್, ಇದಕ್ಕೆ ಒಂದು ಫೈನಲ್ ಪ್ರೈಸ್ ಕೊಟ್ಬಿಡಿ ಸರ್. ಸರ್, ಇದು ಒನ್ ಲ್ಯಾಕ್ ಸಿಕ್ಸ್ಟಿ ಫೈವ್?
ಹೌದು ಸರ್, ಒಂದ್ ಹತ್ ಹತ್ತು ಸಾವಿರ ಕಮ್ಮಿ ಕೊಡ್ಲಿ ಸರ್. ಗಾಡಿ ಚೆನ್ನಾಗಿದೆ, ಡೀಸೆಲ್ ವೇರಿಯಂಟು ಸೂಪರ್ ಆಗಿದೆ.
ಓಕೆ, ಇದು ಡೀಸೆಲ್ ಪೆಟ್ರೋಲ್ ಅಲ್ಲ?
ಡೀಸೆಲ್ ವೇರಿಯಂಟು, ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರನ್ನ ಇಂಟ್ರೆಸ್ಟ್ ಇದ್ದಾರೆ ಕಾಲ್ ಮಾಡಿ.
ಟೂ ತೌಸಂಡ್ ಲೆವೆನ್ ಡೀಸೆಲ್ ಗಾಡಿ, one lakh fifty five thousand final.
ಲೆವೆನ್, ಹಾ, ಹೌದು.
ಟಾಟಾ ಇಂಡಿಗೋ ಇದೆ, ನೋಡ್ತಾ ಇರ್ಬೋದು ಸರ್. ಇದು ಡೀಸೆಲ್ ಪೆಟ್ರೋಲ್ ಸರ್?
ಸರ್, ಪೆಟ್ರೋಲ್. ಗಾಡಿ ಮಾತ್ರ ಸೂಪರ್ ಆಗಿದೆ sir.
Okay
Indigo, Tata IndiGo.
okay okay ಮಾಡಲು ಸರ್ ಇದು?
Two thousand nine model, two thousand twenty nine ತನಕ ಎಫ್ ಸಿ ರನ್ನಿಂಗ್ ಇದೆ.
okay ಓಕೆ
ಇನ್ಶೂರೆನ್ಸ್ ರನ್ನಿಂಗ್ ಇದೆ. ಗಾಡಿ ಮಾತ್ರ ಸಖತ್ತಾಗಿದೆ. ನಾಲ್ಕು ಪವರ್ ವಿಂಡೋ, ಇಂಟೀರಿಯರ್ ಎಲ್ಲ ನೋ- ನೋಡಿ ಸರ್.
ಸೊ ನೋಡ್ತಾ ಇರ್ಬೋದು, ನಾಲ್ಕು ಕೂಡ ಪವರ್ ವಿಂಡೋ ಬರುತ್ತೆ.
ತೋರಿಸಿ ಕಸ್ಟಮರ್ಗೆ.
ಇವನ್ ಟೈರ್ ಕಂಡೀಷನ್ ಕೂಡ ತುಂಬಾ ಚೆನ್ನಾಗಿದೆ. ಅಂಡ್ ಇದು ಬಂದ್ಬಿಟ್ಟು petrol vehicle, sedan vehicle.
Insurance, F C ಎಲ್ಲ ರನ್ನಿಂಗ್ ಇದೆ ಸರ್.
ಇನ್ಶೂರೆನ್ಸ್, ಎಫ್ ಸಿ ಎಲ್ಲ ರನ್ನಿಂಗ್ ಇದೆ. ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ, ಮ್ಯೂಸಿಕ್ ಸಿಸ್ಟಮ್, ಲೆದರ್ ಇಂಟೀರಿಯರ್ಸ್ ಎಲ್ಲ ಬರುತ್ತೆ ಗಾಡಿಯಲ್ಲಿ.
ಗಾಡಿ ಮಾತ್ರ ಸೂಪರ್ ಆಗಿದೆ ಸರ್.
ಸೊ ಇದು ಬಂದ್ಬಿಟ್ಟು ಸೆಕೆಂಡ್ ರೋ ನೋಡ್ತಾ ಇರ್ಬೋದು ನಿಮ್ಗೆ. ನಿಮ್ಗೆ ಹೆಡ್ರೆಸ್ಟ್ ಕೂಡ ಬರ್ತೈತೆ. ಅಂಡ್ ಅಡಿಷನಲ್ ಆಗಿ ನಿಮ್ಗೆ ಸ್ಪೀ ಇದು ಸ್ಪೀಕರ್ಸ್ ಕೂಡ ಬರ್ತೈತೆ ಗಾಡಿಯಲ್ಲಿ. ಅಂಡ್ ಬೂಟ್ ಎಲ್ಲ ಈ ತರ ಇದೆ.
ಡಿಕ್ಕಿ ಸ್ಪೇಸು ಚೆನ್ನಾಗಿದೆ.
ಡಿಕ್ಕಿ ಸ್ಪೇಸ್ ಕೂಡ ಬರುತ್ತೆ ನಿಮ್ಗೆ. ಸರ್, ಇದು ಇಂಡಿಗೋ ಮೈಲೇಜ್ ಅಲ್ಲಿ ಏನ್ ಬರುತ್ತೆ ಸರ್ ಪೆಟ್ರೋಲ್?
ಸರ್, ಒಂದು ಹದಿನಾರು ಬರ್ಬೋದು ಸರ್.
ಹದಿನಾರು. ಸೊ ನೋಡ್ತಾ ಇರ್ಬೋದು, ಫ್ಯಾಮಿಲಿಗೆ ಮಾತ್ರ ಎಕ್ಸಲೆಂಟ್ ಆಗಿರುತ್ತೆ, ಯಾಕಂದ್ರೆ ಬೂಟ್ ಸ್ಪೇಸ್ ಜಾಸ್ತಿ ಬರುತ್ತೆ ಗಾಡಿಯಲ್ಲಿ.
ಪೆಟ್ರೋಲ್ ವೇರಿಯಂಟ್ ಇದು.
ಓಕೆ
ಪಾಪ ಸ್- ಸ್ವಲ್ಪ ಜನ ಡೀಸೆಲ್ ಅಂತ ಬರ್ತಾರೆ.
ಹೌದೌದು. ಸೊ ಪೆಟ್ರೋಲ್ ಗಾಡಿ ನಿಮ್ಗೆ ಡೀಸೆಲ್ ಗಾಡಿಗಿಂತ ಪೆಟ್ರೋಲ್ ಗಾಡಿನೇ ತುಂಬಾ ಚೆನ್ನಾಗಿರುತ್ತೆ. ಯಾಕಂದ್ರೆ ಇಂಜನ್ ಕ್ಲೀನ್ ಆಗಿರುತ್ತೆ, ಕಡಿಮೆ ಓಡಿಸ್ತೀವಿ. ಕಡಿಮೆ ಬಡ್ಜೆಟ್ ಅಲ್ಲಿ ಕಾರ್ ಏನಾರ ಬೇಕಂದ್ರೆ the best place. ಆರಾಮಾಗಿ ಐದ್ ಜನ ಕುತ್ಕೊಂಡು ಎಲ್ ಬೇಕಿದ್ರು ಹೋಗ್ಬೋದು. ಸರ್, ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ ಮಾಡ್ತಾ ಇದ್ರ?
ಸರ್, ಇದು ಒಂದ್ ಲಕ್ಷ ಇಪ್ಪತ್ತೈದು ಸಾವಿರ ಸರ್.
ಬರೀ ಒಂದು ಲಕ್ಷ ಇಪ್ಪತ್ತೈದು ಸಾವಿರ. ಒಂದು ಲಕ್ಷ ಇಪ್ಪತ್ತೈದು ಸಾವಿರಕ್ಕೆ ನಿಮ್ಗೆ ಟಾಟಾ ಇಂಡಿಗೋ ಸಿಗ್ತೈತೆ, ಅದು ಕೂಡ ಪೆಟ್ರೋಲ್ ಗಾಡಿ. ಬರೀ one lakh twenty five thousand. ಗಾಡಿ ಮಾತ್ರ ಸೂಪರ್, ಒಂದ್ ರೂಪಾಯಿ ಖರ್ಚಿಲ್ಲ, ಪೆಟ್ರೋಲ್ ಹಾಕೊಂಡು ಓಡಿಸ್ತಾ ಇರೋದು ಅಷ್ಟೇ ಕೆಲಸ. ಅಂಡ್ ಅದೇ ತರ ಇಲ್ಲೊಂದು ನ್ಯಾನೋ ಇದೆ, ಹೇಳಿ sir.
Sir, Nano Twist.
Okay.
Single owner. ಗಾಡಿ ಮಾತ್ರ ಸೂಪರ್ ಆಗಿದೆ. ಯಾರಾನ ಇಂಟ್ರೆಸ್ಟ್ ಇದ್ರೆ ಕಾಲ್ ಮಾಡಿ. ಇಲ್ಲಿ ಧೂಳ್ ಅಂತ ಇನ್ನ ವಾಶ್ ಮಾಡ್ಸಿಲ್ಲ ಸರ್ ಗಾಡಿಗೆ.
ಅಷ್ಟೇ ಅಷ್ಟೇ, ಹೌದೌದು.
ಸಡನ್ ಆಗಿ ಬಂದೆ ಅಂತ ಹಂಗೆ ವಿಡಿಯೋ ಮಾಡ್ತಾ ಇದೀವಿ.
ಸೊ ನೋಡ್ತಾ ಇರ್ಬೋದು, ನಿಮ್ಗೆ ಆರಾಮಾಗಿ ಎಲ್ಲ ವಾಶ್ ಮಾಡಿ ಕೊಡ್ತಾರೆ. ಜಸ್ಟ್ ಡಸ್ಟ್ ಆಗಿದೆ ಅಷ್ಟೇ. ಅಂಡ್ ನಿಮ್ಗೆ ಇದು ಕೂಡ ಪವರ್ ಸ್ಟೇರಿಂಗ್ ಬರುತ್ತೆ, ಪವರ್ ವಿಂಡೋ, ಇದು ಫ್ಯಾಬ್ರಿಕ್ ಸೀಟ್ಸ್. ನ್ಯಾನೋ ಟ್ವಿಸ್ಟ್ ಇದು,
ಸಿಸ್ಟಮ್, ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ನ್ಯಾನೋ ಟ್ವಿಸ್ಟ್ ಟ್ವಿಸ್ಟ್ ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ, ನೋಡ್ತಾ ಇರ್ಬೋದು. ಸೊ ಒಳಗಡೆ ಎಲ್ಲ ಈ ತರ ಇದೆ ನಿಮ್ಗೆ. ಪವರ್ ಸ್ಟೇರಿಂಗ್ ಬರುತ್ತೆ, ಎ ಸಿ ಬರುತ್ತೆ, ಮ್ಯಾನ್ಯುವಲ್ ಕೀ ಬರುತ್ತೆ,
ನಾಲ್ಕು ಎರಡು ಪವರ್ ವಿಂಡೋ, ಮ್ಯಾನ್ಯುವಲ್ ಕೀ ಸಮೇತ ಇದೆ. ಸಿಸ್ಟಮ್ ಸೂಪರ್ ಆಗಿದೆ. ರಿವರ್ಸ್ ಕ್ಯಾಮ್ರಾ ಎಲ್ಲ ಇದೆ ಸರ್.
ಡ್ಯಾಶ್ ಕ್ಯಾಮ್ ಕೂಡ ಇದೆ, ನೋಡ್ತಾ ಇರ್ಬೋದು. ಇವನ್ ಡ್ಯಾಶ್ ಕ್ಯಾಮ್ ಕೂಡ ಇದೆ ನಿಮ್ಗೆ. ಸರ್, ಇದು ನ್ಯಾನೋ ಟ್ವಿಸ್ಟ್ ಗೆ ಏನ್ ಪ್ರೈಸ್ ಮಾಡ್ತಾ ಇದ್ದೀರಾ ಸರ್?
ಸರ್, ಒಂದ್ ಲಕ್ಷ ಇಪ್ಪತ್ತು ಸಾವಿರ ಕೊಡ್ಲಿ ಸರ್.
ಬರೀ ಒಂದ್ ಲಕ್ಷ ಇಪ್ಪತ್ತು ಸಾವಿರ ಅಷ್ಟೇ. ಸೊ ಸಿಕ್ಕಾಪಟ್ಟೆ ಜನ ಈ ಕಾರ್ನ ಲೈಕ್ ಮಾಡ್ತಾರೆ, ಯಾಕಂದ್ರೆ ಇದು ನಿಸ್ಸಾನ್ ಮೈಕ್ರಾ. ಇದು one point two one point three diesel diesel ಗಾಡಿನ ಸರ್?
ಹೌದು ಸರ್, ಡೀಸೆಲ್ ಗಾಡಿ, ಸೆಕೆಂಡ್ ಓನರ್.
ಡೀಸೆಲ್ ಗಾಡಿ, second owner, black colour. So ಈ ಗಾಡಿಯಲ್ಲಿ ಒಂದು ತುಂಬಾ ಇಷ್ಟ ಆಯ್ತು ನಿಮ್ಗೆ, ಟೆನ್ ಇಂಚ್ ಟಚ್ ಸ್ಕ್ರೀನ್ ಬರ್ತಾ ಇದೆ, ನೋಡ್ತಾ ಇರ್ಬೋದು.
Two thousand twelve model. Manual keys,
with manual key ಸಮೇತ ಇದೆ ನಿಮ್ಗೆ.
ಬಟನ್ ಸ್ಟಾರ್ಟ್ ಗಾಡಿ ಸರ್ ಇದು.
ಪುಷ್ ಬಟನ್ ಸ್ಟಾರ್ಟ್ ಎಲ್ಲ ಬರುತ್ತೆ. ಸೊ ನೋಡ್ತಾ ಇರ್ಬೋದು, ಪುಷ್ ಬಟನ್ ಸ್ಟಾರ್ಟ್ ಇದೆ ನಿಮ್ಗೆ ಇಲ್ಲಿ. Push button start push button start ಸಿಗುತ್ತೆ.
system ಎಲ್ಲ super ಆಗಿದೆ sir.
ಎರಡು ಏರ್ ಬ್ಯಾಗ್ ಬರುತ್ತೆ ನಿಮ್ಗೆ, ten inch touch screen, leather interiors. And mainly ಇದು ಡೀಸೆಲ್ ವೆಹಿಕಲ್ ಅಲ್ವಾ ಸರ್?
ಹೌದು.
ಹೆಡ್ ರೆಸ್ಟ್ ಕೂಡ ನೋಡ್ತಾ ಇರ್ಬೋದು, ರೇರು. ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ ಇದು? ಸೊ ರೇರ್ ಡಿಫಾಗರ್ ಕೂಡ ಇದೆ ನಿಮ್ಗೆ. So Nissan Micra X V premium diesel vehicle. ಇದು ಕೂಡ ಸೇಮ್ ಸ್ವಿಫ್ಟ್ ತರನೇ ಇರುತ್ತೆ ಸರ್.
ತೊಂಬತ್ತೈದು ಸಾವಿರ ಇದೆ ಸರ್. ತೊಂಬತ್ತೈದು ಸಾವಿರ.
Ninety five thousand kilometer run ಆಗಿದೆ ವೆಹಿಕಲ್. ಅಂಡ್ ಮ್ಯೂಸಿಕ್ ಸಿಸ್ಟಮ್ ಮಾತ್ರ ಸೂಪರ್ ಆಗಿದೆ ಗಾಡಿಯಲ್ಲಿ. ಸೊ ನೋಡಿ, ಗಾಡಿನ ನೀಟಾಗಿ ಸ್ಟಾರ್ಟ್ ಮಾಡಿ ತೋರಿಸ್ತಾ ಇದಾರೆ. ಅಂಡ್ ಚೆನ್ನಾಗಿದೆ ಸರ್. ಈ ಗಾಡಿಗೆ ಏನ್ ಪ್ರೈಸ್ ಕೊಟ್ಟು ಮಾಡ್ತಾ ಇದೀರಾ?
ಸರ್, ಎರಡು ಲಕ್ಷ ನಲ್ವತ್ತೈದು ಸಾವಿರ ಕೊಡ್ಲಿ ಸರ್. ಟೂ forty ಕೊಡ್ಲಿ.
Sir, two two lakh
forty thousand ಕೊಡ್ಲಿ.
ಬರೀ ಟೂ ಲ್ಯಾಕ್ ಫಾರ್ಟಿ ತೌಸಂಡ್ ಅಷ್ಟೇ. ಸೊ ನೋಡ್ತಾ ಇರ್ಬೋದು, ಬಡ್ಜೆಟ್ ಕಾರ್ ಅಂದ್ರೆ ಇದೆ, ಬರೀ ಟೂ ಲ್ಯಾಕ್ ಫಾರ್ಟಿ ತೌಸಂಡ್. ಎಷ್ಟೊಂದ್ ಜನ ಕಮೆಂಟ್ ಮಾಡ್ತಿರ್ತಾರೆ, ಸರ್ ನಮ್ಗೆ ಲೋ ಬಡ್ಜೆಟ್ ಅಲ್ಲಿ ತೋರಿಸಿ ತೋರಿಸಿ ಅಂತ. ಅವ್ರಿಗೋಸ್ಕರನೇ ಈ ಶೋರೂಮ್ ಇರೋದು. ಬರೀ ನಿಮ್ಗೆ ಎರಡೂವರೆ ಒಳಗಡೆ ಕಾರ್ಗಳೆಲ್ಲ ಸಿಗ್ತೈತೆ. ಸೊ ನಾವ್ ಇವಾಗ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗ್ಲೇ ಬಂದಿದೆ ಗಾಡಿ.
ಕ್ವಾಲಿಸ್.
ಸೊ ಇದು ಬಂದ್ಬಿಟ್ಟು ಟೊಯೋಟಾ ಕ್ವಾಲಿಸ್, ಎಲ್ಲಾರ್ಗು ಗೊತ್ತೇ ಇರುತ್ತೆ ವೆಹಿಕಲ್. ಅಂಡ್ ಸರ್, ಇದು ಯಾವ ಸರ್ ಇದು?
ಸರ್, ಕ್ವಾಲಿಸು.
ಓಕೆ.
ಮಾಡ್ಲು ಟೂ ತೌಸಂಡ್
ಸೊ ಮಾಡ್ಲು ಅಂದಾಜಾಗಿ ಹೇಳ್ತಾರೆ ಸರ್. ಟೊಯೋಟಾ ಕ್ವಾಲಿಸ್ ಹುಡ್ಕೋರ್ಗೆ ಇಲ್ಲೊಂದು ಆಪ್ಷನ್ ಇದೆ, ನೋಡ್ತಾ ಇರ್ಬೋದು. ಇದು ಬಂದ್ಬಿಟ್ಟು ಎಷ್ಟು ಇಲ್ಲೇ ಫ್ರಂಟ್ ಅಲ್ಲೇ ಮೂರ್ ಜನ ಕುತ್ಕೋಬಹುದು, ಮಧ್ಯದಲ್ಲಿ ಮೂರ್ ಜನ, ಹಿಂದ್ಗಡೆ ನಾಲ್ಕ್ ಜನ. ಸೊ ಆರಾಮಾಗಿ ಹತ್ತು ಜನ ಕುತ್ಕೊಂಡು ಹೋಗೋ ಹೋಗೋಂತ ವೆಹಿಕಲ್. ಗಾಡಿ ಎಲ್ಲ ಈ ತರ ಇದೆ. ಸೊ ನಾವು ಜಸ್ಟ್ ವಿಡಿಯೋ ಮಾಡ್ಬೇಕಾದ್ರೆ ಜಸ್ಟ್ ಇವಾಗ್ಲೇ ಬಂದಿರೋದು.
Sir two thousand two model.
Okay.
Two thousand twenty seven ತನಕ ಎಫ್ ಸಿ ರನ್ನಿಂಗ್ ಇದೆ.
ಫೋರ್ ಇಂಟು ಫೋರ್ ಸರ್ ಇದು?
ಇಲ್ಲ ಸರ್, ಮಾಮೂಲಿ two.
Two point four. So ಹೌದು, ಇದು two point four diesel engine.
Two point four
ಗಾಡಿ ಎಲ್ಲ ಈ ತರ ಇದೆ ನಿಮ್ಗೆ. ಅಂಡ್ ಸರ್, ಈ ಗಾಡಿ ಎಷ್ಟು ರನ್ ಆಗಿದೆ?
ಸರ್, ಈಗಲೇ ಬಂದಿರೋದು.
ಸೊ ರನ್ನಿಂಗ್ ಎಲ್ಲ ಬೇಕಂದ್ರೆ ನೀವು ಚೆಕ್ ಮಾಡ್ಕೊಳ್ಳಿ. ಅಂಡ್ ಸರ್, ಇವಾಗ ಈ ಗಾಡಿಗೆ ಒಂದು ಒಳ್ಳೆ ರೇಟ್ ಕೊಟ್ಬಿಡಿ ಸರ್.
ಸರ್, ಒಂದ್ ಲಕ್ಷ ತೊಂಬತ್ತೈದು ಸಾವಿರ ಕೊಡ್ಲಿ ಸರ್.
ಸರ್, ಒಂದು ಲಕ್ಷ ತೊಂಬತ್ತೈದು ಸಾವಿರ?
ಹೌದು.
ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರಕ್ಕೆ ನಿಮ್ಗೆ ಕ್ವಾಲಿಸ್ ಸಿಗ್ತೈತೆ, ನೋಡ್ತಾ ಇರ್ಬೋದು. ಬಡ್ಜೆಟ್ ಅಲ್ಲಿ ಏಟ್ ಸೀಟರ್ ಏಟ್ ಸೀಟರ್ ಏನಾರ ಬೇಕಂದ್ರೆ ಬರೀ ಒಂದು ಲಕ್ಷ ತೊಂಬತ್ತೈದು ಸಾವಿರ ಅಷ್ಟೇ.
ಟೈರ್ ಗೀರ್ ಎಲ್ಲ ಹೊಸದಿದಾವೆ ಸರ್. ತೊಂಬತ್ತೈದು ಸಾವಿರ ಕೊಡ್ಲಿ ಸರ್.